Chamundi ತಾಯಿಯಾಣೆ ನಾನೆಂದು ನಿಮ್ಮೋನೇ, ಇನ್ನೊಂದು ಜನ್ಮದಲ್ಲೂ ಹುಟ್ಟೋದು ಇಲ್ಲೇನೆ, ಎಂದೆಂದು ಪ್ರೀತಿಸೋದು ನಿಮ್ಮನ್ನೇ. ಎಲ್ಲಿದ್ದೀನಿ ಅಂದರೆ ಸ್ನೇಹಿತರೆ, ಇಂದು ಈ ಕ್ಷಣ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಒಂದು ಸ್ಮಾರಕದ ಹತ್ರ ಇದ್ದೀನಿ ನಾನಿಲ್ಲಿ. ಒಳಗೆ ಹೋಗೋಣ, ನೋಡೋಣಂತೆ. ದಾದಾ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಕರ್ನಾಟಕದ 7 ಕೋಟಿ ಕನ್ನಡಿಗರಿಗೂ ದಾದಾ ಅಂದರೆ ತುಂಬ ಇಷ್ಟ. ಸಾಹಸ ಸಿಂಹ ಅವರು ಒಂಥರ ಖುಷಿ ಆಗ್ತಾಯಿದೆ. ನಮ್ಮದು ನಾಳೆ ಎಲ್ಲಿದೆ ಸಿನಿಮಾ ಬರ್ತಾಯಿದೆ, ಅವ್ರದ್ದೊಂದು ಆಶೀರ್ವಾದ ತಗೋಣ ಅಂತ ಅನ್ನಿಸ್ತು. ಚಾಮುಂಡೇಶ್ವರಿ ದೇವಿದು ನೋಡ್ಕೊಬಂದೆ, ಈಗ ಇವ್ರದ್ದು ನೋಡಬೇಕು ಅಂತ ಅನ್ನಿಸ್ತು. ಓ, ತುಂಬ ಚೆನ್ನಾಗಾಗಿದೆ ಅಲ್ಲ? ನಾನು ನೋಡೇ ಇತ್ತಿಲ್ಲ ದಾದಾ. ಹಾಂ, ಹಳೆ ಫೋಟೋಗಳು. ಭಾರತಿ ಅಮ್ಮವ್ರ ಜೊತೆ ಅವು ಎಷ್ಟು ಅದ್ಭುತವಾಗಿದೆ ಸಿನಿಮಾಗಳು. ಅಪರೂಪದ ಫೋಟೋಗಳೆಲ್ಲ ಇದೆ ಅಂತ ಅನ್ನಿಸ್ತಾ ಇದೆ. ನಾನು ನೋಡೇ ಇಲ್ಲ ಇದನ್ನೆಲ್ಲ, ಇಂಟರ್ನೆಟಲ್ಲೂ ಸಿಕ್ಕಿಲ್ಲ. ಏನು ಚಾರ್ಮ್ ಇದೆ ನಮ್ಮ ಕರ್ನಾಟಕದ ಸುರದ್ರೂಪಿ ನಟ ಅಂತಂದರೆ ವಿಷ್ಣುವರ್ಧನ್ ಅವರು ಅಂತ ಹೇಳೋದ್ರಲ್ಲಿ ಏನು ಎರಡು ಮಾತಿಲ್ಲ, ಅಷ್ಟು ತುಂಬ ಚೆನ್ನಾಗಿದ್ದಾರೆ. ಅವ್ರದ್ದು ಯಾವುದೋ ಒಂದು ರೆಕಾರ್ಡು ಇದೆ, ಅಂದರೆ 3 × 3 × 3 ಹಿಂಗೆ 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 ಮೂರು ಹಿಂಗೊಂದು ಹಿಂಗೊಂದು ಅಂತ ಹೆಂಗೆ ನೋಡಿದ್ರು ಪರ್ಫೆಕ್ಟಾಗಿರೋ ಅಂಥ ನಟ ಅಂತ ಅಂದರೆ ವಿಷ್ಣುವರ್ಧನ್ ಅವರು ಅನ್ನೋದು ಒಂದು ದಾಖಲೆ ಸಮೇತ ಇದೆ. ಅಷ್ಟು ಸುರದ್ರೂಪಿ ನಟ. ಇವತ್ತಿದ್ದಿದ್ರೆ ಅದ್ರ ರೇಂಜೇ ಬೇರೆ, ಇನ್ನೊಂದು ರೀತಿ. ರಜನಿಕಾಂತ್ ಅವರು, ಅಮಿತಾಬ್ ಬಚ್ಚನ್ ಅವರು ಎಲ್ಲ ಇದಾರಲ್ಲ, ಆ ಥರ ಅದ್ರ ಲೆಕ್ಕಾಚಾರಕ್ಕಿದ್ದಂಥ ಅವ್ರಿಗಿಂತಲೂ ಒಂದು ಮೇಲು ಅನ್ಬೋದು ನಮ್ಮ ನಟರಲ್ವಾ. ನಾಗಕನ್ಯೆ, ಕಳ್ಳಪುಳ್ಳ ಇದನ್ನು ನೋಡಿದ್ವಿ, ಇದಕ್ಕೆಲ್ಲ ಫುಲ್ ಫ್ಯಾನು. ನಾಗರಾವು, ಭೂತಯ್ಯ ನಮಗಾಯು. ಇದು ದಾದೊಂದು ಮೊದಲನೇ ಸಿನಿಮಾ ಇದು. ಎಲ್ಲರೂ ಅನ್ಕೊಂಡಿರ್ತಾರೆ ನಾಗರಾವ್ ಫಸ್ಟ್ ಫಿಲಿಮ್ ಅಂತ, ಅಲ್ಲ, ವಂಶವೃಕ್ಷ ಫಸ್ಟ್ ಫಿಲಿಮು. ವಂಶವೃಕ್ಷ ಆದಮೇಲೆ ನಾಗರಾವ್ ಬಂದಿರೋದು. ಎಷ್ಟೋ ಜನ, ಕೋಟಿ ಜನ ಗೊತ್ತು, ನಾನೇನು ಹೇಳೋಂಥದ್ದೇನಿಲ್ಲ. ಆದರೂ ಕೆಲವೊಬ್ರು ತಪ್ಪು ತಿಳ್ಕೊಂಡಿರ್ತಾರೆ. ಹಂಗಾಗಿ ಇದು ಅಣ್ಣವ್ರ ಜೊತೆ ಗಂಧದ ಗುಡಿ ಮಾಡಿರೋದು. ಮತ್ತೊಂದು ಸಿನಿಮಾ ಬರಬೇಕಿತ್ತು ಅಂತ ನಮ್ಮ ಒಂದು ಆಸೆ ಇತ್ತು. ಯಾಕಂದರೆ ರಾಜಣ್ಣ ಮತ್ತು ವಿಷ್ಣು ಸರ್ ಅವರು ಲೆಜೆಂಡ್ಸ್, ಅವರು ನಮಗೆಲ್ಲ ಸೆಟ್ ಮಾಡಿಟ್ಟು ಹೋಗಿದ್ದಾರೆ ಹೆಂಗೆ ಬದುಕಬೇಕು ಅನ್ನೋದು. ಇದನ್ನು ನಾ ಎಕ್ಸ್ಪ್ಲೈನ್ ಮಾಡೋದಲ್ಲ, ನಾನು ಫಸ್ಟು ನಾನು ನೋಡಬೇಕು ಅನ್ನಿಸ್ತಿದೆ, ಅಷ್ಟು ಚೆನ್ನಾಗಿದೆ.
MGR ಅವರು ವಿಷ್ಣುವರ್ಧನ್ ಅವ್ರಿಗೆ ಅವ್ರ ಸಾಧನೆ ನೋಡಿ ಒಂದು ವಾಚ್ ಕೊಟ್ಟಿದ್ರಂತೆ. ಆ ವಾಚನ್ನು ವಿಷ್ಣುವರ್ಧನ್ ಅವರು ಶಿವಣ್ಣಗೆ ಕೊಟ್ರಂತೆ. ಅವ್ರದ್ದು ಒಳ್ಳೆ ಫಸ್ಟ್ ಸಿನಿಮಾ ಆಗಿ ಅವ್ರು ತುಂಬ ಚೆನ್ನಾಗಾದಾಗ ದಾದಾ ಹೋಗ್ಬಿಟ್ಟು ಶಿವರಾಜ್ ಕುಮಾರ್ ಅವ್ರಿಗೆ ಶಿವಣ್ಣಂಗೆ ಚೆನ್ನಾಗಿ ಮಾಡ್ತಾಯಿದ್ಯಾ ತಗೋ ಅಂತ ಅಂದ್ಬಿಟ್ಟು ಕೊಟ್ರಂತೆ. ಇದನ್ನು ಶಿವಣ್ಣವರೇ ಹೇಳಿದ್ದಾರೆ, ಯಾವುದೋ ಒಂದು ವಿಡಿಯೋದಲ್ಲಿ ನಾನು ನೋಡಿದ್ದು. ನೋಡಿ, ಅವತ್ತಿಂದು ಒಬ್ರಿಗೊಬ್ರು ಪ್ರೋತ್ಸಾಹ ನೋಡೋದು ಕೊಟ್ಟಿರೋದು ನೋಡ್ಬೋದು ನಾವು. ಅವರೇ ಫಸ್ಟ್ ಈಗ CCL ಅಂತ ಎಲ್ಲ ಏನು ಮಾಡ್ತಾಯಿದ್ರು ಅದನ್ನ ಮೊದಲು ಸ್ಟಾರ್ಟ್ ಮಾಡಿರೋದೇ ದಾದಾ ಅಂತ ಹೇಳೋದಕ್ಕೇನು ಇದಾಗಲ್ಲ. ಮೊದಲನೇದಾಗಿ ಚಿತ್ರರಂಗದವ್ರನ್ನ ನಟರನ್ನ ಇಟ್ಕೊಂಡು ಒಂದು ತಂಡ ಕಟ್ಕೊಂಡು ಇದು ಮಾಡಿದ್ದು ನೋಡಿ. ಅಲ್ಲೇ ಶಿವಣ್ಣ, ವಿಷ್ಣು ಸರು ಎಲ್ಲ, Bharathi madam, Prema madam, Shruti madam ಎಲ್ಲರೂ ಇದ್ದಾರೆ ಇಲ್ಲಿ. ಎಷ್ಟು ಗೂಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಆಹಾ ಹಾ, ಅವ್ರು ಹೋದ್ರೆ ಅದ್ರ ಗಾಂಭೀರ್ಯನೇ ಬೇರೆ. ಇದು ಎಲ್ಲ ಅಪರೂಪಕ್ಕೆ ಒಬ್ಬೊಬ್ಬರು ಈ ಥರ ಹುಟ್ಟೋದು, ಕೋಟಿಗೊಬ್ರು ಹುಟ್ಟುತ್ತಾರೆ ಅಂತ. ಕೋಟಿಗೆ ಅವರು ನಮ್ಮ ಕರ್ನಾಟಕದಲ್ಲಿ ಹುಟ್ಟಿರೋದು ನಮ್ಮೆಲ್ಲರ ಪುಣ್ಯ. ನಾವೊಂದು ಕೆಲಸ ಮಾಡೋಣ, ಇಂಥವ್ರನ್ನ ಇನ್ನೂ ಅವ್ರ ಮೆಮೊರೀಸ್ನ ಚೆರಿಷ್ ಮಾಡ್ತಾ ಹೋಗ್ಬೇಕು. ಸಿಕ್ಕಾಪಟ್ಟೆ ಇದೆ ಇಲ್ಲಿ. ನಾವು ಗೂಗಲ್ಲು ಫೇಸ್ಬುಕ್ಕಲ್ಲಿ ಎಲ್ಲೇ ಹುಡುಕಿದ್ರು ನಿಮಗೆ ಸಿಗೋದಿಲ್ಲ, ಅಷ್ಟು ಫೋಟೋಸ್ಗಳಿದ್ದಾವೆ, ಅಷ್ಟು ಮೆಮೊರೀಸ್ಗಳಿದೆ. ದಯವಿಟ್ಟು ಮೈಸೂರಲ್ಲಿ ಚಾಮುಂಡಿ ಬೆಟ್ಟ ಹೆಂಗೆ, mysore ಅರಮನೆ ಹೆಂಗೆ, ವಿಷ್ಣು ಸರ್ ಅವ್ರದ್ದು ಸ್ಮಾರಕನೂ ಹಾಗೇನೆ. ದಯವಿಟ್ಟು ಎಲ್ಲರೂ ಬನ್ನಿ ಅಂತ ಹೇಳ್ತಾ ಬನ್ನಿ. ನಿಮ್ಗೆ ಇನ್ನೂ ನಾನು ಎಂಜಾಯ್ ಮಾಡೋದಿದೆ ಇದ್ರದ್ದೆಲ್ಲ ಏನೇನಿದೆ ಅಂತ. ಸ್ನೇಹಿತರೆ, ನಿಮ್ಗೆ ಇನ್ನೊಂದು ವಿಶೇಷ ಏನು ಅಂತಂದ್ರೆ, ಅವ್ರನ್ನ ಮುಟ್ಟಕ್ಕಾಗಲ್ಲ, ಇಲ್ಲಿಂದ ಇದು ಮಾಡೋಣ. ಈ ವಿಗ್ರಹನ ಅರುಣ್ ಯೋಗಿರಾಜ್ ಅವ್ರು ಮಾಡಿರೋದು. ಅರುಣ್ ಯೋಗಿರಾಜ್ ಯಾರು ಅಂತಂತಂದ್ರೆ ರಾಮ್ಲಲ್ಲಾ ಅಂದ್ರೆ ಬಾಲರಾಮ ಅವ್ರದ್ದು, ಬಾಲರಾಮ ಮಾಡಿದ್ರಲ್ಲ ಅಯೋಧ್ಯೆಯಲ್ಲಿ, ಅವರು ಇದನ್ನ ಮಾಡಿರೋದು. ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ನಮ್ಮ ದಾದವ್ರು ಇಲ್ಲೇ ನೆಲೆಸಿದ್ದಾರೆ ಅಂತ ಅನ್ನಿಸ್ತಾ ಇದೆ ನನಗೆ. ಅಷ್ಟು ಚೆನ್ನಾಗಿ ಅದ್ಭುತವಾಗಿ ಈ ಜಾಗ ಇದೆ ಅಂತ ಹೇಳೋದಕ್ಕೆ ಎರಡು ಮಾತಿಲ್ಲ.
ಸ್ನೇಹಿತರೆ, ಇದು ಯಾರ ಕಾರ್ ಅನ್ಕೊಂಡಿದ್ದೀರಾ? ನಮ್ಮ ದಾದಾ ವಿಷ್ಣು ದಾದಾ ಅವ್ರದ್ದು ಕಾರ್ ಇದು. ನೋಡಿ, ಅವರು ಓಡಿಸಾಡ್ತಿದ್ದಿದ್ದು, ಅವ್ರ ಇದ್ರಲ್ಲಿ ಕೂತಿದ್ದಾರೆ, ಜರ್ನಿ ಮಾಡಿದ್ದಾರೆ, ಎಷ್ಟೋ ಕಡೆ ಹೋಗಿದ್ದಾರೆ, ನಿಮ್ಮನ್ನೆಲ್ಲ ಮೀಟ್ ಮಾಡಿರ್ತಾರೆ. ತುಂಬ ಸ್ಲಿಮ್ ಆಗಿ ಚೆನ್ನಾಗಿದೆ. ಟೊಯೋಟಾ ಕಂಪ್ನಿದು ಅನ್ಕೋತೀನಿ, ಬಟ್ ಅದು ಏನು ನನಗೂ ಗೊತ್ತಾಗ್ತಿಲ್ಲ ಯಾವ ಕಾರು ಅಂತ. ಈ ಮನುಷ್ಯಂಗೆ ಈ ಗೌರವ ಬೆಂಗಳೂರಲ್ಲೂ ಸಿಗಬೇಕು, ಕರ್ನಾಟಕದಲ್ಲೂ ಸಿಗಬೇಕು, ಭಾರತದಲ್ಲೂ ಸಿಗಬೇಕು, ಪ್ರಪಂಚದಲ್ಲೂ ಸಿಗಬೇಕು. ಅವರಿಗೆ ಸ್ಮಾರಕ ಎಲ್ಲದ್ರಿಗಿಂತಲೂ ಎಲ್ಲರ ಮನಸ್ಸಲ್ಲಿ ಅಚ್ಚಳಿಯದೆ ಉಳಿದಿದ್ದಾರೆ. ಇಷ್ಟು ಹೇಳ್ತಾ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲರೂ ಬನ್ನಿ, ಮೈಸೂರಿಂದ ಹತ್ರದಲ್ಲಿದೆ. ಫೋಟೋಸ್ಗಳಾಗಿರಲಿ, ಒಳಗಡೆ ಇದಾಗಿರಲಿ, ತುಂಬ ಚೆನ್ನಾಗಿದೆ. ಒಂದು ಸತಿ ಬಂದು ಹೋಗಿ ನೋಡಿ. ಯಾಕಂದರೆ ಮೈಸೂರಿಗೆ ಬರ್ತೀರಾ, ಅರಮನೆ ನೋಡ್ತೀರಾ, ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತೀರಾ, ಝೂಗೆ ಹೋಗ್ತೀರಾ, ಎಲ್ಲರಿಗೂ ಹೋಗ್ತೀರಾ. ಅದೇ ರೀತಿ ಒಂದು ವಿಷ್ಣು ಅವ್ರದ್ದು ಸ್ಮಾರಕಕ್ಕೂ ಬಂದು ಹೋಗಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ನಾಳೆ ಎಲ್ಲಿದೆ.